This is the Jamia Masjid of Bangalore city. This is the oldest as well as the biggest mosque. One way ಮಾಡ್ಯಾರ, ಅದ ಕೂಡ ಇದು ಪರಿಸ್ಥಿತಿ ಅದ. ಮುಂಚೆ ಇಲ್ಲಿಂದ ಎರಡು ಕಡೆಯಿಂದ ಗಾಡಿಗಳು ಹೋಗ್ತಿದ್ವು, ಆವಾಗಂತೂ ಕತೆ ಬ್ಯಾರೆ ಇತ್ತು. ಇಲ್ಲಿ ನೀವು ಅಲ್ಲಿ ಹೋಗೋದು ಬರೋದು ಭಾಳ ಹೈರಾಣಿ. ಈ ಪರಿಸ್ಥಿತಿ ಇಲ್ಲಿ ಟ್ರಾಫಿಕ್ ನೋಡಿದಾಗ ಏನು ಅನ್ನಿಸ್ತದ ಅಂದ್ರೆ ಇಲ್ಲಿ ಗಾಡಿಗಳಿಗೆ ಬಿಡಬಾರ್ದು. ಇತನಾಗ ಆಸೆ ಚಲ್ಲ ಇತ್ತಿನ ಜಾತಿ ಕುಟುಂಬ ಚಲ್ಲ. ಇದು BVK Iyengar road, KR market, Bengaluru. ಈ ಏರಿಯಾದಾಗ ನಿಮಗೆ ಪೂರ್ತಿ ಎಲೆಕ್ಟ್ರಿಕಲ್ ಸಾಮಾನುಗಳು ಸಿಗ್ತಾವೆ. ಲೈಟ್ ಅನ್ರಿ, ಫ್ಯಾನ್ ಅನ್ರಿ, ವಯರ್ ಅನ್ರಿ, ಏನು ಸ್ವಿಚ್ ಬೋರ್ಡ್ ಅನ್ರಿ, LED ಲೈಟ್ಗಳು ಅನ್ರಿ, ಇವೆಲ್ಲ ಈ ಏರಿಯಾದಾಗ ಸಿಗ್ತಾವೆ. ಇಲ್ಲಿ ಎರಡು ಹೋಲ್ಸೇಲ್ ದುಕಾನ್ಗಳವ, ಆಮೇಲೆ ಇಲ್ಲಿ ಚಿಲ್ಲರ್ ದುಕಾನ್ಗಳು ಭೀ ಅವ ರೀ. ಹಾಂ, ಒಂದು ನಾಲ್ಕು ಅಂಗಡಿ ನೋಡ್ಕೊಂಡು ನೋಡೋಣ, ಎಲ್ಲಿ ಪಸಂದ್ ಅದ ಅಲ್ಲಿ ತೊಗೊಳೋಣ.
ಇದೆಲ್ಲ BVK Iyengar ರೋಡ್ನೇ. ಎಲ್ಲ ಕಡೆ ಲೈಟ್ಗಳು ನೋಡ್ರಿ. ಇದು ಎಲೆಕ್ಟ್ರಿಕಲ್ ಅಂಗಡಿ ಐತಿ, ಹ್ಯಾಂಗೆ ಗೊತ್ತು ಮಾಡೋದು, ಜಗ ಬಗ ಜಗ ಬಗ ಅಂತ ಎಲ್ಲ ಲೈಟ್ಗಳೆಲ್ಲ ಉರಿತಾ ಇದ್ದಾವೆ ಇಲ್ಲಿ. ಇಲ್ಲಿದ್ದು ವಿಶೇಷಪ್ಪ ಏನಂದ್ರೆ ಪ್ರತಿಯೊಂದು ಲೈನ್ನಲ್ಲಿ ಒಂದು ಎಲೆಕ್ಟ್ರಿಕಲ್ ಲೈನ್ ರೋಡ, ಇನ್ನೊಂದು ಮೆಕ್ಯಾನಿಕಲ್ದು ಸಾಮಾನುಗಳು, ಹೆವಿ ಎಕ್ವಿಪ್ಮೆಂಟ್ ಮಷಿನ್ಸ್. ಒಂದು ಭಾಗದಾಗ ಪೂರ್ತಿ ಆ ರೋಡ್ದಾಗೆಲ್ಲ ಅಂಗಡಿಗಳೆಲ್ಲ ಎಲೆಕ್ಟ್ರಾನಿಕ್ಸ್ ಸಾಮಾನ, ಮತ್ತೊಂದು ಕಡೆ ಬಟ್ಟೆ, ಆ ಬಟ್ಟೆ ಕೂಡ ಸಿಲ್ಕ್ದ ಏರಿಯಾ ಬ್ಯಾರೆನೇ, ಮತ್ತು ಮಾಮೂಲಿ ಕಾಟನ್ ಏರಿಯಾ ಬ್ಯಾರ. ಅದರ ಬಿಟ್ಟಿದ್ರೆ ಮತ್ತು ತರಕಾರಿ ಪಲ್ಯದ ಅದು ಬ್ಯಾರ. ಆನಂತರ ಹಣ್ಣು ಹಂಪಲಿಂದೇ ಒಂದು ಲೈನ್ ಬ್ಯಾರ. ಈ ರಾಜ ಮಾರ್ಕೆಟ್ನಲ್ಲಿ ಬಂಗಾರ ಬೆಳ್ಳಿ ವ್ಯಾಪಾರ ಆಗ್ತದೆ ಇಲ್ಲಿ. ಮತ್ತು ಅದು ಏನದು ಗೋಲ್ಡ್ ಪ್ಲೇಟೆಡ್ ಒಡವೆಗಳೆಲ್ಲ ಇಲ್ಲಿ ಸಿಗ್ತಾವೆ. ಹೆಣ್ಮಕ್ಳೆಲ್ಲ ಒಡವೆ ತೊಗೊಳೋರ್ದಾಗ ಬಿಜಿ ಅದಾರ.
ಯಾವಾಗ ಈ ತರ ಸಿಗಲ್ಲ.
ಇದು ಅವೆನ್ಯೂ ರೋಡು. ಇಲ್ಲಿ ಎಲ್ಲ ಪ್ರಕಾರ ಪುಸ್ತಕಗಳು, ಹಳೆ ಪುಸ್ತಕ, ಹೊಸ ಪುಸ್ತಕ ಎಲ್ಲ ಇಲ್ಲಿ ಸಿಗ್ತಾವ.
ಇಂಜಿನಿಯರಿಂಗ್ ಪುಸ್ತಕ, ಮೆಡಿಕಲ್. ಮತ್ತು ಇವಾಗ ಪುಸ್ತಕ ಸ್ಟೇಷನರಿದು ಕಿಮ್ಮತ್ತು ಎಷ್ಟು ಅದಪ್ಪ ಅಂದ್ರೆ ಅದು ಹೊಸ ತೊಗೊಳೋದ್ಕಿಂತ ಭೀ ಹಳೆ ತೊಗೊಂಡೋದನ್ನೇ ವಾಸಿ. ಈ ಮಾರ್ಕೆಟ್ ಏರಿಯಾದಾಗ ತರಕಾರಿಗಳು ಕಿಮ್ಮತ್ತ ಏನದ, ಅದೇ ಕಿಮ್ಮತ್ತ ಈ ಸಿಟಿದು ಹೊರಗಡೆ ಏರಿಯಾನಲ್ಲಿ ಹೋದಾಗ ಅದ್ರ ಕಿಮ್ಮತ್ತು ಡಬಲ್ ಆಗ್ತದ ಅಥವಾ ಡಬಲ್ಕಿಂತ ಜಾಸ್ತಿ ಆಗ್ತದ ನೋಡ್ರಿ.
ನೆಟ್ವರ್ಕ್ ಕಟ್ ಆಗ್ತದೆ, ಮೇಲೆ ಬನ್ನಿ.
ಇಲ್ಲಿ ಹಸಿ ಮೆಣಸಿನಕಾಯಿ ಬರೀ 40 ರೂಪಾಯಿ ಕಿಲೋ ಇದ್ರೆ, ಅದೇ ಹಸಿ ಮೆಣಸಿನ್ಕಾಯಿ ಹೊರಗೆ ಸಿಟಿ ಹೊರಗಡೆ ಹೋದಾಗ 110, 120 ರೂಪಾಯಿ ಕಿಲೋ. ಅಂದ್ರೆ ನೀವೇ ಲೆಕ್ಕ ಹಾಕ್ರಿ ಎಷ್ಟು ಫರ್ಕ್ ಬಿತ್ತು ಅಂತ ಹೇಳಿ. ಅಂದಾಗ ಭೀ ಬೆಂಗಳೂರದಾಗ ಜನಗಳು ತೊಗೊಂತಾರನೆ, ಯಾಕಂದ್ರೆ ಅವ್ರಿಗೆ ರೊಕ್ಕಿಂದ ಕಿಮ್ಮತ್ತೇ ಇಲ್ರಿ. ಯಾರೇ ನಮ್ಮಂಥವ್ರು ಜರ ರೇಟ್ ಕಮ್ಮಿ ಮಾಡ್ರಪ್ಪ ಅಂತ ಕೇಳಿದ್ರ ಆ ಮಾರೋರ್ಗಿಂತ ಪೈಲೆ ಆಜು ಬಾಜುಗೆ ನಿಂತ ಗಿರಾಕ್ಗಳ್ನೇ ಆ ಮನುಷ್ಯನ ಕಡೆ ನೋಡ್ಲಿಕ್ಕೆ ಶುರು ಮಾಡಿಬಿಡ್ತಾರೆ. ಅವ್ರಿಗೆ ಏನು ಅನ್ನಿಸ್ತದೋ ಗೊತ್ತಿಲ್ಲ, ಏನಪ್ಪ ಇವ ಇಲ್ಲಿ ಬಂದಾನ, ರೇಟ್ ಕಮ್ಮಿ ಮಾಡೋದು ಹೇಳ್ತಾ ಇದ್ದಾನ ಅನ್ನಿಸ್ತದನೋ ಏನೋ. ಈ ಚೌಕಿಗ ಮೈಸೂರು ಬ್ಯಾಂಕ್ ಸರ್ಕಲ್ ಅಂತ ಕರೀತಾರೆ. ಆ ಕಡೆ ಮುಂದೆ ಅವು ಗಿಡಗಳು ಕಾಣ್ಲತ್ತಾವಲ್ಲ, ದಟ್ಟ ಗಿಡಗಳೆಲ್ಲ ಹಸಿರದು, ಅವೆಲ್ಲ ಓಲ್ಡ್ ಬೆಂಗಳೂರು ಯೂನಿವರ್ಸಿಟಿ ಕ್ಯಾಂಪಸ್. ಹಿಂಗೆ ಮುಂದೆ ಹೋದ್ರೆ ಇದೇ ಹಾದಿ ಮೆಜೆಸ್ಟಿಕ್ ಬಸ್ ಸ್ಟ್ಯಾಂಡ, ಬೆಂಗಳೂರ್ದು ಕೆಂಪೇಗೌಡ ರೈಲ್ವೆ ಸ್ಟೇಷನ್ಗೆ ಹೋಗ್ತದೆ ರೀ ಅದು. ಮತ್ತು ಈ ರೋಡ್ಗೆ KG road ಅಂತ ಕರೀತಾರೆ. KG road ಅಂದ್ರೆ ಕೆಂಪೇಗೌಡ ರೋಡ್. ಇದು ಯಾವಾಗ ಭೀ ಟ್ರಾಫಿಕ್ಲಿಂದಾಗಿ ಕಿಕ್ಕಿರ್ಕೊಂಡಿರ್ತದೆ ರೀ. ಫುಲ್ ಈಚೆ ಕಡೆ ದಾರಿ ಆ ಕಡೆ, ಆ ಕಡೆ ಜನಗಳು ಈ ಕಡೆ ಬರೋದು ಭಾಳ ಹೈರಾಣಿ.
ಇರುವೆ ಇರುವೆ ಹೋದಂಗೆ ಗಾಡಿ ಉಳ್ತಾವ ಇಲ್ಲಿದು. ಪೈಲೆ ಈ ರೋಡ್ ಮ್ಯಾಗ ಎಷ್ಟು ಸಿನಿಮಾ ಥಿಯೇಟ್ರ್ಗಳು ಇದ್ವು ಅಂದ್ಮ್ಯಾಗ, ಒಂದು ಸಿನಿಮಾ ಥಿಯೇಟ್ರ್ ಮಧ್ಯದಲ್ಲಿ ಒಂದು ಗಾಡಿ ಇರ್ತಿತ್ತು, ಇಲ್ಲಾಂದ್ರೆ ಒಂದು ಎರಡು ಮೂರು ಅಂಗಡಿಗಳು ಇದ್ಮೇಲೆ ಆಚೆ ಮತ್ತೊಂದು ಸಿನಿಮಾ ಥಿಯೇಟರ್ ಇರ್ತಿತ್ತು. ಯಾವಾಗ ಈಗ ಎಲೆಕ್ಟ್ರಾನಿಕ್ಸ್ದು ಕಮ್ಯುನಿಕೇಷನ್ದು ಪ್ರಗತಿ ಆಯಿತು, ರೆವಲ್ಯೂಷನ್ ಬಂತು, ಎಲ್ಲ ಕಡೆ ಟಿವಿಗಳು ಬಂದು, ಎಲ್ಲ ಕಡೆ VCR ಮತ್ತು ವಿಡಿಯೋ ರಿಲೇಟೆಡ್ ಏನು ಸಾಮಗ್ರಿ ಬಂದು ಎಲ್ಲ ಬಂದಾಗ ಹೋದವು ರೀ. ಎಲ್ಲಿ ಕೂಡ ನಿಮಗೀಗ ಸಿನಿಮಾ ಥಿಯೇಟ್ರ್ಗಳು ಈ ರೋಡ್ನಲ್ಲಿ ಕಾಣಲ್ಲ ಈಗ. ಅಪ್ಪಿ ತಪ್ಪಿ ಎಲ್ಲರೇ ಒಂದೆರಡು ಇರಬೇಕೋ ಏನೋ, ಆ ಇದ್ರೂ ಕೂಡ ಅಲ್ಲಿ ಎಷ್ಟು ಜನ ಹೋಗ್ತಾರೋ ಗೊತ್ತಿಲ್ಲಪ್ಪ. ಅವೆಲ್ಲ ಥಿಯೇಟ್ರುಗಳೆಲ್ಲ ಕೆಡವಿ ಆ ಜಾಗನಾಗ ಈ ಥರ ಶಾಪಿಂಗ್ ಮಾಲ್ಗಳು ತಯಾರು ಮಾಡ್ತಾರೆ ಈಗ. ಇದು ಗಾಂಧಿನಗರ್ ಏರಿಯಾ, ಮೆಜೆಸ್ಟಿಕ್ ಹತ್ರ. ಈ ರೋಡ್ ಹೆಸರ ಕಾಳಿದಾಸ ರೋಡ್ ಅಂತ ಕರೀತಾರೆ. ಈ ಕಾಳಿದಾಸ ರೋಡ್ದು ಆ ಕಡೆಗೆ ರೀ, ಆ ಮೂಲ್ಯಾಗ ಮಹಾಬೋಧಿ ಸೊಸೈಟಿ ಬುದ್ಧ ವಿಹಾರ ಮತ್ತು ಮಹಾಬೋಧಿ ಬುದ್ಧಿಸ್ಟ್ ರಿಸರ್ಚ್ ಸೆಂಟರ್ ಅದ ರೀ.